ನೋಡಿ ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅನ್ಕೊಂಡು.
shoping ಮಾಡಿದ್ದು ಅಪರೂಪಕ್ಕೆ, ಅದು ಒಂದು ವರ್ಷದ ನಂತರ. ಅಟ್ಲೀಸ್ಟ್ ಹೆಂಡ್ತಿಗೆ ಅಂತ ಏನಾದರೂ ಕೊಡ್ಸಿದ್ರಾ? ಇಟ್ಟಿದ್ದ ಹೆಜ್ಜೆ ಸಾಕಾಗಿತ್ತಲ್ಲ.
Hi all, welcome back to my channel. So ಇವತ್ತು ತುಂಬ ದಿನಗಳ ನಂತರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನೈಟಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನೈಟಿಗೆ ಏನಾದರೂ ತಿಂಡಿ ಮಾಡೋಣ, ಅಡುಗೆ ಏನು ಮಾಡಲಿಲ್ಲ. ಸೊ ತಿಂಡಿ ಮಾಡಿ ಮತ್ತು ಬೆಂಡೆಕಾಯಿದು bendekayi fry ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇದು ನೆಂಚ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ಅಂತ ಆಲ್ಮೋಸ್ಟ್ ತುಂಬ ಹಳೆ ವೀಡಿಯೋಲೆಲ್ಲ ನಾನು ಶೇರ್ ಮಾಡಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನೆಕ್ಸ್ಟ್ ಡೇವರೆಗೂ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು bendekayi fry ಮಾಡೋಣ ಅಂತ ಹೇಳಿ, ಅಂದೆ ಅಂದರೆ ಡೀಪ್ ಫ್ರೈ ಅಲ್ಲ, ಶಾಲೋ ಫ್ರೈ ಥರ. ಇದು ತುಂಬ ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಬೆಂಡೆಕಾಯಿ ಎಲ್ಲ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ವಾಶ್ ಮಾಡ್ಕೊಂಡು ಫಸ್ಟು ಬಟ್ಟೆಲೆಲ್ಲ ಒರೆಸ್ಕೊಂಬಿಟ್ಟು ಆಮೇಲೆ ಈ ಥರ ಆ ಕಡೆ ಆ ಕಡೆ ಲಾಸ್ಟ್ ಈ ಕಡೆ ಲಾಸ್ಟ್ ಎಲ್ಲ ತೆಗೆದುಬಿಟ್ಟು ಸೆಂಟ್ರಲ್ಲಿ ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿ, ಜೀರಿಗೆ ಮತ್ತು ಅರಿಶಿನ ಪುಡಿ, ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಇದು ನಮಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೋಬೋದು. ನಾನು ಆಲ್ಮೋಸ್ಟು ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಒಂದು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಅರಶಿನ ಪುಡಿ ಒಂದು ಕಾಲು ಟೇಬಲ್ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನು ಜೀರಿಗೆ ಪುಡಿ ಆ ಥರ. ಇದಕ್ಕೊಂದು ಎರಡು ಒಂದು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ವಿಡಿಯೋ ಸ್ಕಿಪ್ ಆಗಿದೆ, ಹಾಗಾಗಿ ಹಾಗೆ ಹೇಳ್ತಾ ಇದ್ದೀನಿ. ಒಂದು ಕಾಲು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಈ ರೀತಿ ಮಾಡಿಕೊಂಡ್ರೆ ಅದು ಏನಂದರೆ ನೀಟಾಗಿ ಇಟ್ಕೊಳ್ಳುತ್ತೆ, ಬಿಡೋದಿಲ್ಲ. ಈ ಪೌಡರೆಲ್ಲ ಹಾಕ್ಕೊಂಡಿದ್ದೀವಲ್ಲ ಅದೆಲ್ಲ. ಸೊ ಹಾಗೆ ಅದೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ನಾವೇನೋ ಬೆಂಡೆಕಾಯಿ ಕಟ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಾವು ಅದರೊಳಗಡೆ ಇದನ್ನು ನಾವು ಅದನ್ನು ತುಂಬಬೇಕಾಗತ್ತೆ. ಸೊ ಇದು ತುಂಬ ಚೆನ್ನಾಗಿರುತ್ತೆ. ಬಟ್ ಏನು ಅಂದರೆ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಇದ್ದಿದ್ದರೆ ಇನ್ನೂ ತುಂಬ ಚೆನ್ನಾಗಿರೋದು. ಚಾಟ್ ಮಸಾಲ ಪೌಡರ್ ಇರಲಿಲ್ಲ, ಸೊ ಅದೊಂದು ನಾನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಸೊ ಅದು ಅದು ಒಂದು ಕೂಡ ಇದ್ಬಿಟ್ಟಿದ್ದಿದ್ರೆ ಮತ್ತು ತುಂಬ ಚೆನ್ನಾಗಿರ್ತಿತ್ತು. ಅದ್ರ ಜೊತೆ ಗರಂ ಮಸಾಲ ಒಂದು ಮಿಸ್ ಮಾಡಿದ್ದೀನಿ. ಸೊ ಗರಂ ಮಸಾಲ ಮತ್ತು ಚಾಟ್ ಮಸಾಲ ಎರಡೂ ಕೂಡ ಖಾಲಿಯಾಗಿದೆ. ಸೊ ಈ ರೀತಿ ಒಂದು ತವಾ ಅಥವಾ ಯಾವುದಾದ್ರೂ ಫ್ರೈಯಿಂಗ್ ಪ್ಯಾನಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ರೀತಿ ನಾವು ಶಾಲೋ ಫ್ರೈ ಮಾಡ್ಕೋಬೇಕು. ತುಂಬಾ ಚೆನ್ನಾಗಿರುತ್ತೆ. ನಾವು ಸೈಡ್ ಸೈಡ್ ತಿರುಗಿಸ್ಕೊಂಡು ತಿರುಗಿಸ್ಕೊಂಡೆ ಈ ರೀತಿ ಫ್ರೈ ಮಾಡ್ಕೋಬೋದು.
ಅಂದರೆ ಸ್ವಲ್ಪ ಡೀಪಾಗಿ ಸ್ವಲ್ಪ ಫ್ರೈ ಮಾಡಬೇಕು, ಚೆನ್ನಾಗಿರುತ್ತೆ. ಬಟ್ ನಾನು ಹುಡುಗರು ಮಲ್ಕೊಂಬಿಡ್ತಾರೆ ಮಕ್ಕಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಮೀಡಿಯಮ್ಮಾಗಿ ಬೇಗ ಬೇಗ ಫ್ರೈ ಮಾಡಿದೆ. ಸೊ ಆಲ್ಮೋಸ್ಟು ಟೈಮ್ ಆಗೋಗ್ಬಿಟ್ಟಿತ್ತು, ಒಂದು ನೈನ್ ತರ್ಟಿ ಏನೋ ಆಗಿತ್ತು, ಅದಕ್ಕೋಸ್ಕರ. ಸೊ ತುಂಬ ಚೆನ್ನಾಗಿರುತ್ತೆ ನೆಂಚ್ಕೊಳ್ಳಿಕ್ಕೆಲ್ಲ. ಅದೇ ಥರನೇ ಫಸ್ಟ್ ಮಕ್ಳಿಗೆ ಕೊಟ್ಬಿಡೋಣ ಅಂತ ಹೇಳಿ ನಾನಿವತ್ತು ನೈಟ್ಗೆ ಟೊಮ್ಯಾಟೊ ಬಾತ್ ಮಾಡಿದ್ದೆ. ಸೊ ತಿಂಡಿನೇ ಮಾಡಿದೆ, ನಾನೇನು ಅನ್ನ ಸಾಂಬಾರು ಮಾಡಲಿಲ್ಲ, ಏಕೆಂದರೆ ಇವತ್ತು ಅನ್ನ ಸಾಂಬಾರು ಮಾಡೋಕೆ ಮೂಡಿರಲಿಲ್ಲ, ಅದಕ್ಕೋಸ್ಕರ. ಸೊ ತಿಂಡಿ ಮಾಡಿ ಈ ರೀತಿ bendekayi fry ಮಾಡಿದೆ ನೆಂಚ್ಕೊಳ್ಳಿಕ್ಕೆ, ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ಅಂತ ಹೇಳ್ತೀನಿ. ಸೊ ಹಾಗೆ ನೆಕ್ಸ್ಟ್ ಡೇ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಆಲ್ಮೋಸ್ಟ್ ಸನ್ರೈಸ್ ಆಗ್ತಾಯಿದೆ. ಬಾಗಿಲು ಕಸ ಗುಡಿಸಿನೆಲ್ಲ ಬಾಗಿಲೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟಿದ್ದೀನಿ. ಸೊ ನೋಡಿ, ನನ್ನ ಮನಿ ಪ್ಲ್ಯಾಂಟು ಬ್ಯಾಂಗ್ಳೂರಲ್ಲಿರುವಾಗ ತುಂಬಾ ಚೆನ್ನಾಗಿತ್ತು, ಎಷ್ಟು ಗ್ರೀನಾಗಿತ್ತು ಅಂದರೆ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು ಬರುತ್ತೆ, ಅದಕ್ಕೋಸ್ಕರ ಮನಿ ಪ್ಲ್ಯಾಂಟ್ ಎಲ್ಲ ಒಣಗೋಗ್ಬಿಟ್ಟಿದೆ. ತುಂಬ ಉದ್ದ ಹಬ್ ಹಬ್ಬಿತ್ತು, ಆ ಬಳ್ಳಿನ ರಿಂಗ್ ಥರ ಸುತ್ಕೊಂಡ್ಬಿಟ್ಟು ಅಲ್ಲಿಂದ ತೊಗೊಂಡು ಬಂದಿದ್ದು ನೀಟಾಗಿ. ಬಟ್ ಇವಾಗೆಲ್ಲ ಒಣಗೋಗ್ಬಿಟ್ಟಿತ್ತು, ಅದನ್ನು ಕಟ್ ಮಾಡಿದ್ದೀನಿ ಆಲ್ಮೋಸ್ಟ್ ಇವಾಗ. ಸೊ ಬೆಳಗ್ಗೆನೆ ನಮ್ಮನೆಯವರು ನೀರು ಒಲೆಗೆ ಉರಿ ಹಾಕ್ತಾಯಿದ್ರು ಮಕ್ಕಳಿಗೆ. ಒಳಗಡೆ ಕೂಡ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೆ. ಸೊ ಅದ್ರ ಜೊತೆ ನಾನು ಇದು ಪೂಜೆ ಮಾಡಲಿಕ್ಕೆ ಹೂವು ಕೂಡ ಇಲ್ಲೇ ಸಿಗುತ್ತೆ, ಅದನ್ನು ಕೂಡ ಎತ್ಕೊಂಬಂದಿದ್ರು.
ಓಕೆ, ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ, ಈ ವ್ಲಾಗ್ ಹೇಗೆ ಹೋಗುತ್ತೆ ಏನು ಅಂತ ಗೊತ್ತಿಲ್ಲ. ಸೊ ಈ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ತೀನಿ. ಸೊ ಇನ್ನೊಂದು ಮೊಬೈಲು ಟ್ರೈಪಾಡ್ಗೆ ಹಾಕಿದ್ದೀನಿ. ಸೊ ಹಾಗೆ ವಿಡಿಯೋ ಮಾಡಿದೆ. ಸೊ ಅಲ್ಲೇ ಲೈಫ್ ಸ್ಟೈಲ್ ಬೇರೆ, ಇಲ್ಲೇ ಲೈಫ್ ಸ್ಟೈಲೇ ಬೇರೆ. ಇಲ್ಲಿ ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಮನೆಯೆಲ್ಲ ಫುಲ್ಲು ಆರ್ಗನೈಸ್ ಮಾಡಬೇಕು, ಹೆಂಗೆ ಬೇಕು ಹಾಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಕಿಚನೆಲ್ಲ. ನನಗೆ ತುಂಬ ಬೇಜಾರಾಗುತ್ತೆ. ಸೊ ಸದ್ಯದ್ರಲ್ಲೇ ಆರ್ಗನೈಸ್ ಮಾಡಬೇಕು. ತರಿಸಿದ್ದೀನಿ, ಆಲ್ಮೋಸ್ಟ್ ತುಂಬ ಐಟಮ್ ತರಿಸಿದ್ದೀನಿ. ಮೇಲ್ಗಡೆ ಅಟ್ಟದ ಮೇಲೆ ಏಕಾದಶಿ ಹಬ್ಬದಲ್ಲೇನೋ ಕ್ಲೀನ್ ಮಾಡಿದ್ದು, ಅದಾದಮೇಲೆ ಮತ್ತೆ ಸಿಕ್ಕಾಬಟ್ಟ ಧೂಳಂದರೆ ಧೂಳಾಗಿದೆ. ಅದಕ್ಕೆ ಫಸ್ಟಿಂದ ಮೇಲ್ಗಡೆಯಿಂದ ಧೂಳೆಲ್ಲ ಹೊಡೆದ್ಬಿಟ್ಟು ಟಾರ್ಪಲ್ ಹಾಕ್ಬಿಟ್ಟು ಆಮೇಲೆ ಕೆಳಗಡೆ ಎಲ್ಲ ನಾವು ಕ್ಲೀನ್ ಮಾಡ್ಕೊಂಡು ಇಟ್ಕೊಳ್ಳೋಣ, ಆವಾಗ ಮೇಲಿಂದ ಧೂಳು ಬೀಳಲ್ಲ. ಹಾಗೆ ಟಾರ್ಪಲ್ ಮೇಲೆ ಬಿದ್ದಿದ್ದು ಹೊರಗಡೆ ತೊಗೊಂಡೋಗಿ ಫುಲ್ಲಾಗಿ ಕೊಡೋಬೋದು ಅಂತ ಹೇಳಿ. ಹಂಚು ಮನೆ ಆಗಿರೋದ್ರಿಂದ, ಅಂದರೆ ಹಳೇದಲ್ವ ಹಂಚು, ಸುಮಾರು ವರ್ಷದ್ದು, ಹಾಗಾಗಿ ಹಂಚು ಮನೆ ಆಗಿರೋದ್ರಿಂದ ಸಿಕ್ಕಾಬಟ್ಟ ಧೂಳು ಅಂದರೆ ಧೂಳು. ಅದಕ್ಕೋಸ್ಕರ ಇವಾಗ ಫಸ್ಟ್ ಕ್ಲೀನ್ ಮಾಡಿ ಮೇಲ್ಗಡೆ ಟಾರ್ಪಲ್ ಥರದೆಲ್ಲ ಹಾಕ್ಬಿಟ್ಟು ಆಮೇಲೆ ಕೆಳಗಡೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತಲೇ ಸುಮ್ಮನೆ ಇದ್ದೀನಿ, ವೆಯ್ಟ್ ಮಾಡ್ತಾ ಇದ್ದೀನಿ. ನನಗೆ ವ್ಲಾಗ್ ಮಾಡೋಕ್ಕೂ ಇಷ್ಟ ಆಗ್ತಿಲ್ಲ, ಅಷ್ಟು ಬೇಜಾರಾಗ್ತಿದೆ. ಯಾಕೆಂದರೆ ಹೆಂಗೆ ಬೇಕು ಹಂಗೆ ಇಟ್ಕೊಂಡಿದ್ದೀನಿ, ಬ್ಯಾಕ್ಗ್ರೌಂಡ್ ಚೆನ್ನಾಗಿದ್ರೆ ಅಲ್ವಾ ವೀಡಿಯೋ ಚೆನ್ನಾಗಿರೋದು, ಅದಕ್ಕೋಸ್ಕರ. ಸೊ ಹೆಂಗೆ ಬೇಕೋ ಬೇಡೋ ಅನ್ನೋಂಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದ್ರ ಜೊತೆ ಇನ್ನೊಂದು ವೀಡಿಯೋ ಅಪ್ಲೋಡ್ ಆಗ್ತಾ ಇಲ್ಲ ಇಲ್ಲಿ, ಅದೊಂದು ತುಂಬ ಬೇಜಾರು.
ಸೊ ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ದೋಸೆ ಮತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಮಾಡಿದ್ದೆ. ಸೊ ಇವತ್ತು ಚಿಕ್ಕಮಂಗ್ಳೂರಿಗೆ ಹೋಗಬೇಕಾಗಿತ್ತು ಅಂತ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡ್ತಾಯಿದ್ವಿ. ಸೊ ದೋಸೆ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು, ಒಂಥರ ಕ್ರಿಸ್ಪಿಯಾಗಿ ಸಾಫ್ಟಾಗಿ ಏನೋ ಒಂಥರ ಡಿಫ್ರೆಂಟಾಗಿ ಇವತ್ತು ಮಾತ್ರ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು ದೋಸೆ. ಆದರೂ ಈ ಬಿಸಿಲು ಟೈಮಲ್ಲಿ ದೋಸೆ ತಿಂದರೆ ತುಂಬ ನೀರು ಕುಡಿಬೇಕು ಅಂತ ಅನಿಸುತ್ತೆ. ಆಲ್ಮೋಸ್ಟ್ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೀನಿ ನಾನು ದೋಸೆ ಮಾಡೋದು. ಸೊ ಹಾಗೆ ಟಿಫನ್ ಎಲ್ಲ ಮಾಡಿ ರೆಡಿಯಾಗಿ ಚಿಕ್ಕಮಂಗ್ಳೂರಿಗೆ ಹೊರಟ್ವಿ. ಈ ಬಿಸಿಲು ನೋಡಿ ಗಾಡೀಲಿ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ಏನು ಮಾಡಿದ್ವಿ, ನಮ್ಮ ಗೇಟಲ್ಲಿ ಗಾಡಿನ ಹಾಕ್ಬಿಟ್ಟು ಅಲ್ಲಿಂದ ಬಸ್ಸಲ್ಲೇ ಹೋಗಿ ಬರೋಣ, ಸ್ವಲ್ಪ ಕೆಲಸ ಇತ್ತು ಅದಕ್ಕೋಸ್ಕರ ಬಸ್ಸಲ್ಲೇ ಹೋಗಿ ಬರೋಣ ಅಂತ ಹೇಳಿ ಬಂದ್ವಿ. ಸೊ ನಾವು ನಮ್ಮ ಗೇಟಿಗೆ ಹಾಕೋದ್ಕಿಂತ ಸಕ್ಕರೆಪಟ್ಟಣಕ್ಕೆ ಹಾಕಿದರೆ ಇನ್ನೂ ಚೆನ್ನಾಗಿರ್ತಿತ್ತು, ಇಲ್ಲಾಂದರೆ ಕಡೂರಲ್ಲಿ ನಿಲ್ಲಿಸ್ಬಿಟ್ಟು ಹೋಗಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಬಟ್ ಬರುವಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು, ಬಸ್ ಸಿಗದೆ. ಸೊ ಹಾಗೆ ಹೊರಟ್ವಿ ಬಸ್ಸಲ್ಲಿ. ಬಸ್ಸಿಗೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ, ಯಾಕೆ ಅಂದರೆ ಥ್ರೂ ಬಸ್ಗಳು ಜಾಸ್ತಿ ಹೋಗ್ತವೆ ಕಡೂರಿಂದ chikmagalur, ಬಟ್ ಇಲ್ಲಿ ಸ್ವಲ್ಪ ಕಡಿಮೆ ಬಸ್ಗಳು, ಲೋಕಲ್ ಬಸ್ಗಳು. ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಹೊರಟ್ವಿ. ಸೊ ಹಾಗೆ ರೇಗಿಸ್ಕೊಂಡು ಹೋಗ್ತಾಯಿದ್ವಿ, ಯಾಕೆಂದರೆ ಫೇಸ್ ಮಾತ್ರ ಫುಲ್ಲು ಚೇಂಜ್ ಆಗೋಗ್ಬಿಟ್ಟಿದೆ ಇಬ್ರದ್ದು. ಬ್ಯಾಂಗ್ಳೂರಲ್ಲಿರುವಾಗ ಒಂಥರ ಇದ್ವಿ, ಇಲ್ಲಿಗೆ ಬಂದಾಗ ಒಂಥರ ಇದ್ವಿ. ಸೊ ಕಪ್ಪಗಾಗಿದ್ದೀವಿ ಅಂತ ಹೇಳಿ ಸುಮ್ಮನೆ ಹಿಂಗೆ ಆಡ್ಕೋತಾಯಿದ್ರು. ಹಾಗೆ ತುಂಬ ದಿನಗಳ ಅಂದರೆ ಇದು ಸೆಕೆಂಡ್ ಟೈಮ್ ನಾನು ಫ್ರೀ ಬಸ್ಸಲ್ಲಿ ಹೋಗ್ತಾ ಇರೋದು ಇಷ್ಟು ತಿಂಗಳಿಗೆ. ಆ್ಯಕ್ಚುಲಿ ನನಗಿಷ್ಟ ಇಲ್ಲ ಓಡಾಡೋಕ್ಕೆ. ನಮ್ಮಮ್ಮ ಬೈತಾರೆ, ಆಧಾರ್ ಕಾರ್ಡ್ ತೊಗೊಂಡೋಗು, ಕೊಟ್ಟಿರೋದನ್ನು ಯಾಕೆ ಯೂಸ್ ಮಾಡ್ಕೊಳ್ಳಲ್ಲ ಅಂತ. ಬಟ್ ನನಗಿಷ್ಟ ಇಲ್ಲ, ಯಾಕೆಂದರೆ ಅವ್ರು ಮಾಡಿರೋದೇ ನನಗಿಷ್ಟ ಇಲ್ಲ. ಇದ್ರ ಬದಲು ವಯಸ್ಸಾದವ್ರಿಗೋ ಅಥವಾ ಹ್ಯಾಂಡಿಕ್ಯಾಪ್ ಇರ್ತಾರಲ್ಲ ಅಂಥವ್ರಿಗೆ ಮಾಡಿದರೆ ತುಂಬ ಚೆನ್ನಾಗಿರ್ತಿತ್ತು. ಆದರೂ ತೊಗೊಂಡೋದೆ ಅವರ ಒತ್ತಾಯದ ಮೇರೆಗೆ. ಆಲ್ಮೋಸ್ಟ್ ಒಂದು ಎರಡು ಸರಿ ನಾನು ದುಡ್ಡು ಕೊಟ್ಬಿಟ್ಟೆ ಓಡಾಡಿದ್ದೀನಿ, ಆಧಾರ್ ಕಾರ್ಡ್ ತೊಗೊಂಡೋಗಿದೆ. ಹಾಗೆ ಚಿಕ್ಕಮಂಗ್ಳೂರಿಗೆ ಬಂದು ಅಲ್ಲಿಂದ ಆಟೋದಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೊರಟ್ವಿ. ಸೊ ನಾವು ನಾವು ತುಂಬ ವರ್ಷಗಳ ಹಿಂದೆ ಬಂದಿದ್ವಿ ಚಿಕ್ಕಮಂಗ್ಳೂರಿಗೆ. ಬಟ್ ಇವಾಗ ಬಂದರೆ ಎಷ್ಟು ಚೇಂಜ್ ಆಗಿದೆ ಅಂದರೆ chikmagalur ಆಲ್ಮೋಸ್ಟ್ ಎಲ್ಲ ಊರು ಚೇಂಜ್ ಆಗಿದೆ. ಶಿವಮೊಗ್ಗ ಕೂಡ ಹಾಗೆ ಆಗಿದೆ, ಗೊತ್ತಾಗೋದೇ ಇಲ್ಲ ಅಷ್ಟು ಚೇಂಜಸ್ ಆಗಿದೆ. chikmagalur ಆಗಿರ್ಬೋದು, ಇಲ್ಲ ಶಿವಮೊಗ್ಗ ಆಗಿರ್ಬೋದು. ರೀಸೆಂಟಾಗಿ ಹೋಗಿದ್ವಿ ಒಂದು ಟೂ ಮಂತ್ ಬ್ಯಾಕಲ್ಲಿ ಶಿವಮೊಗ್ಗದಲ್ಲಿ, ಶಿವಮೊಗ್ಗಕ್ಕೆ. ಸೊ ಅಪ್ಪ ಅಲ್ಲೂ ಕೂಡ ಅಷ್ಟೇ ಸಖತ್ತು ಚೇಂಜಸ್ ಆಗಿದೆ ಎಲ್ಲ ಅದು. ಸೊ ಹಾಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬಂದ್ವಿ.
ಹಾಂ, ಲೆಫ್ಟಾ? ಬಾ, ಹೆಜ್ಜೆ ಇಡೋಣ ಒಟ್ಟಿಗೆ. ಇಟ್ಟಿದ್ದ ಹೆಜ್ಜೆ ಸಾಕಾಗಿತ್ತಲ್ಲ. ಹಾಂ, ಎಷ್ಟು ಬಿಸಿಲಿದೆ ಅಂದರೆ ಇಲ್ಲಿ, ಅಬ್ಬಾ ದೇವ್ರೆ. ಬಂತು ದುಬಾಯ್.
ಸೊ ಹಾಗೆ ನಾವು ಬಂದಿದ್ದಂಥ ಕೆಲಸ ಆಗಲಿಲ್ಲ. ಸೊ ಆದಾಗ ಮುಗಿಸ್ಕೊಂಡು ಬರುವಾಗ ಇಲ್ಲೊಂದು ಶಾಪಿಂಗ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಪ್ರಾಡಕ್ಟ್ಸು. ನನಗೆ ಮೇನ್ ನನಗೆ ಇದ್ದಿದ್ದಂದರೆ ನನ್ನ ಮಕ್ಕಳಿಗೆ ಸ್ವಲ್ಪ ಪ್ಯಾಂಟ್ಗಳು ತೊಗೋಬೇಕಾಗಿತ್ತು. ನಾವು ಬ್ಯಾಂಗ್ಳೂರು ಬಿಟ್ಟು ಇಲ್ಲಿಗೆ ಬಂದಾಗಿಂದ ನನ್ನ ಮಕ್ಕಳಿಗೆ ಮ ಡೈಲಿ ವೇರ್ಗೆ ಬಟ್ಟೆಗಳೇ ತೊಗೊಂಡಿಲ್ಲ ನಾನು. ಬರ್ತ್ಡೇಗೆ ತೊಗೊಂಡಿದ್ದು ಬಿಟ್ಟರೆ ಮತ್ತು ಹಬ್ಬಕ್ಕೆ ಒಂದೊಂದು ಜೊತೆ ತೊಗೊಂಡಿರೋದು ಅನ್ನೋದು ಬಿಟ್ಟರೆ ಡೈಲಿ ಯೂಸ್ಗೆ ನಾನು ಬಟ್ಟೆಗಳು ತೊಗೊಂಡಿರಲಿಲ್ಲ. ಸೊ ನನಗೆ ಮೇನ್ ಅದೇ ನನಗೆ ತೊಗೋಬೇಕು ತೊಗೋಬೇಕು ಅಂತಲೇ ಅನ್ಕೋತಿದ್ದೆ. ಸೊ ಹಾಗೆ ಬರುವಾಗ ಬರೋ ದಾರೀಲಿ ಹೋಗುವಾಗಲೇ ನಾವು ನೋಡ್ಕೊಂಡು ಹೋದ್ವಿ, ಇಲ್ಲಿಗೆ ಬಂದು ತೊಗೊಂಡೋಗ್ಬೇಕು ಅಂತ. ಇದು ನಾರ್ಮಲ್ ಚಿಕ್ಕದು ಶಾಪ್ ಅಲ್ವೇ ಅಲ್ಲ, ಸಿಕ್ಕಾಪಟ್ಟೆ ದೊಡ್ಡದಿದೆ. ಇಂಥ ಐಟಮ್ ಸಿಗಲ್ಲ ಅನ್ನೋಂಗಿಲ್ಲ, ಎಲ್ಲ ಥರ ಐಟಮ್ ಇದೆ. ನನಗಂತೂ ನಿಜವಾಗ್ಲೂ ಎಷ್ಟು ಗೊತ್ತಾ, ಏಪ್ರಿಲ್ ಬಂದರೆ ನಾನು ಒನ್ ಇಯರ್ ಆಯಿತು ನಾವು ಅಲ್ಲಿಂದ ಇಲ್ಲಿಗೆ ಬಂದು ಊರಿಗೆ. ಸೊ ಒನ್ ಇಯರ್ ಆದಮೇಲೆ, ಒನ್ ಇಯರ್ ಅಂದರೆ ಲೆವೆನ್ ಮಂತ್ ಹೆಚ್ಚು ಕಡಿಮೆ ಒನ್ ಇಯರ್ ಅದಾದಮೇಲೆ ಫಸ್ಟ್ ನಾನು ಇಲ್ಲಿ ಶಾಪಿಂಗ್ ಮಾಡ್ತಿರೋದು ಅಂತಲೇ ಹೇಳ್ಬೋದು. ಬ್ಯಾಂಗ್ಳೂರಲ್ಲಿ ಒಂದು ಫಿಫ್ಟೀನ್ ಡೇಸ್ಗೆ ಒನ್ ಮಂತ್ಗೆಲ್ಲ ಹೋಗ್ತಾಯಿದ್ವಿ ಶಾಪಿಂಗ್ಗೆ, ಅಂದರೆ ಮಾರ್ಕೆಟ್ಗಾಗಿರ್ಬೋದು, ಇಲ್ಲ ಮಲ್ಲೇಶ್ವರಮ್ಮು, ಇಲ್ಲ ಕಮರ್ಷಿಯಲ್, ಎಲ್ಲಾದರೂ ಒಟ್ಟು ಹೋಗ್ತಾಯಿದ್ವಿ, ಹೋಗ್ತಾನೇ ಇದ್ವಿ ಅಲ್ಲಿ. ಸೊ ಬಟ್ ಇಲ್ಲಿ ನಿಜವಾಗ್ಲೂ ನನಗಂತೂ ಹೆಂಗಾಗಿತ್ತು ಅಂದರೆ, ಛೇ, ನಂಗಂತೂ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಟ್ಟಿತ್ತು. ಏನೂ ತೊಗೊಳಕ್ಕಾಗ್ತಿರ್ಲಿಲ್ಲ, ಕಮಿಟ್ಮೆಂಟ್ಸ್ ಜಾಸ್ತಿ ಆಯಿತು ಇಲ್ಲಿಗೆ ಬಂದಮೇಲೆ. ಸೊ ಆ ಥರ ಎಲ್ಲ ಆಯಿತು. ಹಾಗಾಗಿ ನನಗೆ ಶಾಪಿಂಗ್ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಂಟ್ರೆಸ್ಟೇ ಇರ್ತಾಯಿರಲಿಲ್ಲ ಆ ಥರ. ಸೊ ಮೀಶೋದಲ್ಲಿ ಮಾತ್ರ ಪರ್ಚೇಸ್ ಮಾಡ್ತಾಯಿದ್ದೆ. ಬಟ್ ನಾವೇನೇ ಶಾ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರು ನಾವು ಹೋಗಿ ತೊಗೊಂಡಂಗೆ ಅನಿಸಲ್ಲ. ಯಾಕೆಂದರೆ ಒನ್ ಡೇ ನಾವು ಔಟ್ಸೈಡ್ ಹೋಗಿ ನಾವು ಕೆಲವೊಂದು ಐಟಮ್ ತೊಗೊಂಬರೋದು ಹೇಗಿದೆ, ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಹಾಗಾಗಿ ಅವತ್ತೇನೋ ಒಂಥರ ನನಗೆ ಹಿಡಿದು ಬಿಟ್ಟಂಗೆ ಆಗ್ತಿತ್ತು, ಅಲ್ಲೂ ನೋಡ್ತೀನಿ ಇಲ್ಲೂ ನೋಡ್ತೀನಿ ಆ ಥರ ಆಗ್ತಿತ್ತು. ಸೊ ನನಗೆ ಅಂತ ನಾನು ಏನೂ ತೊಗೊಳ್ಳಿಲ್ಲ. ಫಸ್ಟ್ ನನಗೆ ಇದ್ದಿದ್ದು ನನ್ನ ಮಕ್ಕಳಿಗೆ ಪ್ಯಾಂಟ್ಗಳು ತೊಗೋಬೇಕಾಗಿತ್ತು ಡೈಲಿ ವೇರ್ಗೆ, ಮತ್ತು ಟೀ ಶರ್ಟ್ಸ್ ತೊಗೋಬೇಕಾಗಿತ್ತು ಅಷ್ಟೇ. ನನಗೆ ಮೇನ್ ಡೈಲಿ ವೇರ್ಗೆ ಬಟ್ಟೆ ತೊಗೋಬೇಕಾಗಿತ್ತು ಮಕ್ಕಳಿಗೆ, ಅದಕ್ಕೋಸ್ಕರನೇ ನಾನು ಸುಮಾರು ಬಂದಿದ್ವಲ್ಲ ಅಂತ ತೊಗೊಂಡಿದ್ದು. ಬಟ್ ಲೋ ಕ್ವಾಲಿಟಿಯಿಂದ ಎಲ್ಲ ಥರ ಐಟಮು ತುಂಬಾ ಚೆನ್ನಾಗಿದೆ. ಇದು ಅಂದರೆ ಶಾರ್ಟ್ಸ್ ಆಗಿರ್ಬೋದು, ಇಲ್ಲ ಪ್ಯಾಂಟ್ಗಳಾಗಿರ್ಬೋದು, ಟೀ ಶರ್ಟ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ರುಪಿಯಿಂದನೂ ಇದೆ. ಬಟ್ ನಾನು ಪ್ಯಾಂಟ್ ತೊಗೊಂಡಿದ್ದು ಬಂದು ಟೂ ಫಾರ್ಟಿನೋ ಟೂ ಫಿಫ್ಟಿನೋ ಒಂದು ಪ್ಯಾಂಟು. ಇದೇನು ಒಂದು ಶಾರ್ಟ್ಸ್ ನನ್ನ ಕೈಲಿ ಇಟ್ಕೊಂಡಿದ್ದೀನಿ. ಈ ಶಾರ್ಟ್ಸ್ ಬಂದು ಟೂ ಸಿಕ್ಸ್ಟಿನೋ ಟೂ ಏಯ್ಟಿನೋ ಇತ್ತು.
ಈಗಲೇ ದೀಪಾವಳಿ ಮಾಡಂಗೆ ಕಾಣ್ತೀವಿ ಗಾಡಿನ.
ಸೊ ಚೆನ್ನಾಗಿತ್ತು ಮಾತ್ರ, ತುಂಬ ಸಾಫ್ಟ್ ಮೆಟೀರಿಯಲ್ಲು ನಾನು ತೊಗೊಂಡಿದ್ದು. ಯಾಕೆಂದರೆ ಅದು ಸ್ವಲ್ಪ ಬಟ್ಟೆ ಒರಟಿತ್ತು ಅಂದರೆ ಚೆನ್ನಾಗಿರೋದಿಲ್ಲ, ಹಂಗಾಗಿ ಎಲ್ಲ ಸಾಫ್ಟ್ ಸಾಫ್ಟೇ. ನನಗೊಂದು ಫಾರ್ಟಿ ಫಿಫ್ಟಿ ಜಾಸ್ತಿ ಆದರೂ ಚಿಂತೆ ಇಲ್ಲ, ಹಂಡ್ರೆಡ್ ರುಪೀಸ್ ಜಾಸ್ತಿ ಆದರೂ ಚಿಂತೆ ಇಲ್ಲ, ಒಳ್ಳೆ ತೊಗೋಬೇಕು ಅಂತಿತ್ತು. ಫೈನಲಾಗಿ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು. ಇಲ್ಲಿ ಬಂದು ಬಟ್ಟೆದೇ ಸಪ್ರೇಟ್ ಬಿಲ್ಲಿಂಗು, ಮತ್ತು ಬೇರೆ ಥಿಂಗ್ಸ್ ಅದೆಲ್ಲ ಸಪ್ರೇಟ್ ಬಿಲ್ಲಿಂಗು. ಸೊ ಹಾಗೆ ಬಟ್ಟೆದು ತೊಗೊಂಡೆ. ಮತ್ತು ನನಗೆ ಕಪ್ಸ್ ತೊಗೋಬೇಕಾಗಿತ್ತು, ಅಲ್ಲಿ ನಾನು ತೊಗೊಳ್ತಾ ಇದ್ದೆ ಯಾವಾಗಲೂ, ಬಟ್ ಇಲ್ಲಿ ಒಡೆದೋಗಿತ್ತು. ಸೊ ಇಲ್ಲಿ ಪರ್ಚೇಸ್ ಮಾಡಿರಲಿಲ್ಲ, ಹಾಗಾಗಿ ಕಪ್ಸ್ ತೊಗೊಂಡೆ ಎರಡು ಮಕ್ಕಳಿಗೆ.
ಹಾಂ.
ಅದು ಬಿಟ್ಟರೆ ನನಗೆ ಒಂದು ಸಾಲ್ಟ್ ಹಾಕಲಿಕ್ಕೆ ಈ ಪಿಂಗಾಣಿದು ಬೇಕಾಗಿತ್ತು, ಅದು ಕೂಡ ತೊಗೊಂಡೆ.
ಹಾಂ, ಎಲ್ಲ ಹಾಕ್ತಾರೆ.
ಸೊ ಫೈನಲಾಗಿ ಶಾಪಿಂಗ್ ಮುಗೀತು.
ಅಪರೂಪಕ್ಕೆ ಎಷ್ಟು ಶಾಪಿಂಗ್ ಮಾಡಿದ್ದು, ಹಾಂ ಅಪರೂಪಕ್ಕೆ ಎಷ್ಟು ಶಾಪಿಂಗ್ ಮಾಡಿದ್ದು.
ಹಾ? ಚೆಲುವೆ ಒಂದು ಹೇಳ್ತೀನಿ, ಇಲ್ಲ ಅಂದ್ರೆ ಬಿ-
ಅಲ್ಲ ಒಂದು ನಿಮಿಷ ಇರು, ಶಾಪಿಂಗ್ ಮಾಡಿದ್ದು ಅಪರೂಪಕ್ಕೆ, ಅದು ಒಂದು ವರ್ಷದ ನಂತರ.
ಹಾ.
ಅಟ್ಲೀಸ್ಟ್ ಹೆಂಡ್ತಿಗೆ ಅಂತ ಏನಾದರೂ ಕೊಡ್ಸಿದ್ರಾ?
ಅಲ್ಲಿ ಪೊಲೀಸ್
ಅಲ್ಲ, ಅಟ್ಲೀಸ್ಟ್ ಹೆಂಡ್ತಿಗೆ ಅಂತ ತಗೊಳ್ಳೆ ನೀನು ಯಾವುದಾದ್ರೂ ಒಂದು ಡ್ರೆಸ್ಸು.
ನಾನ್ ನನಗೆ ತಗೊಂಡಿಲ್ಲ, ನಿನಗೇನ್ ಕೊಡಿಸ್ತಾರೆ?
ನಾನು ಕೇಳ್ ನಾನು ಹೇಳ್ ಅನ್ಕೋತಾನೆ ಇದ್ದೀನಿ, ಕೊಡಿಸ್ತಾರೆ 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 ಅಂತ.
ನೀನ್ ಹೋಗೋಗ ಅಲ್ಲಿ ತಗಂತೀಯ? ಅಯ್ಯೋ, ಅಲ್ಲಿ ತಗಂತೀಯ ನೀನು.
ನಿಜವಾಗ್ಲೂ ಅವ್ರ ಬಾಯಲ್ಲೇ ಬರಲಿಲ್ಲ. ಎಲ್ಲ ಬರೀ ಮಕ್ಳಿಗೆ ಕೊಡಿಸಿದ್ದು.
ಹಬ್ಬ ಬಂತಲ್ಲ, ಹಬ್ಬ ಬಂತಲ್ಲ.
ಅದು ಬಿಟ್ಟರೆ ಒಂದು ಜಾಡಿ ಜಾಡಿ ಏನದು ಪಿಂಗಾಣಿದು, ಪಿಂಗಾಣಿದಲ್ಲ ಅದು ಪಿಂಗಾಣಿದೇನೋ ಜಾಡಿ ತೊಗೊಂಡಿದ್ದು. ಸೊ ಅಂತೂ ಇಂತೂ chikmagalur ಅಂತೂ ಇಂತೂ chikmagalur ಗೆ ಬಂದು first time shopping ಮಾಡ್ತಾ ಇರೋದು.
ಯೂಟ್ಯೂಬ್.
ಸೊ ನಾನಲ್ಲಿ ಶಾಪಿಂಗ್ ಮಾಡುವಾಗ ಒಬ್ಬರು ಕೇಳ್ತಾಯಿದ್ರು, ಮೇಡಮ್ ನಿಮ್ಮದು ಯೂಟ್ಯೂಬ್ ಚಾನಲ್ ಇದೆಯಾ ಅಂತ ವೀಡಿಯೋ ಮಾಡೋದು ನೋಡಿ. ಸೊ ಹೌದು ಅಂತ ಹೇಳ್ತಿದ್ದೆ. ಬಟ್ ಏನು ಅಂದರೆ ಬ್ಯಾಂಗ್ಳೂರಲ್ಲಿ ವೀಡಿಯೋ ಮಾಡೋದಕ್ಕೂ ಇಲ್ಲಿ ವೀಡಿಯೋ ಮಾಡೋದಕ್ಕೂ ಏನೋ ಒಂಥರ ಶೈ ಅನಿಸುತ್ತೆ. ಸೊ ಆದರೂ ಮಾಡ್ಕೊಂಡು ಫೈನಲಾಗಿ ಬಂದ್ವಿ.
ಇವಾಗ ಜಸ್ಟ್ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಆರೂವರೆ ಆಗೋಯ್ತು ಟೈಮು. ಸೊ ಸಕ್ಕರೆಪಟ್ಟಣಕ್ಕೆ ಬಂದ್ವಿ, ಅಲ್ಲಂತೂ ಬಸ್ಸೇ ಸಿಗಲ್ಲ. ನಾನು ಹೇಳ್ದೆ ನಮ್ಮ ಮನೆಯವರಿಗೆ ಗಾಡಿನ ಸಕ್ಕರೆಪಟ್ಟಣದಲ್ಲಿ ಹಾಕೋಗೋಣ ಅಂತೇಳಿ. ಸಿಕ್ಕಾಪಟ್ಟೆ ಬಿಸಿಲಿತ್ತಲ್ಲ, ಹಂಗಾಗಿ ಗೇಟಲ್ಲೇ ಗಾಡಿನ ಹಾಕ್ಬಿಟ್ಟು ನಾವು ಹೋದ್ವಿ. ಸೊ ಬಸ್ ಸಿಗದೆ ನೋಡಿ ಆರೂವರೆಗೆ ಬಂದಿದ್ದಾಯ್ತು. ಇಲ್ಲೊಬ್ರು ಒಬ್ರು ಮನೆಗೆ ಹೇಳಿದ್ವಿ, ಸೊ ಅವ್ರ ಮನೇಲಿ ಹುಡುಗರು ಇದ್ರು. ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನನ್ನ ಮಗ ಸರ್ಪ್ರೈಸ್ ಆದ. ಯಾಕೆ ಹೇಳ್ತೀನಿ?
ಮಮ್ಮಿ ಸ್ಪೆಕ್ಸ್ ಇಂದ.
ಹಾಂ, ಯಾವ್ದು
ಮಮ್ಮಿ ಸ್ಮೆಲ್ ನೋಡು.
ಸೋಪ್ ಹಾಕಿ ತೊಳೆದ್ಯಾ ಕೈ?
ಹ್ಮ್.
ಸೊ ಇಲ್ಲಿ ತುಂಬ ಚೆನ್ನಾಗಿದೆ ಅದು. ಪ್ರತಿಯೊಂದು ಐಟಮು ಇದೆ, ಸ್ವಲ್ಪ ಚೀಪಾಗೂ ಕೂಡ ಇದೆ, ಚೆನ್ನಾಗಿದೆ. ನನ್ನ ಮಗ ಸರ್ಪ್ರೈಸ್ ಆದ. ಅವಂದಿತ್ತು ಸ್ಪೆಕ್ಸ್, ಇವಂದಿರಲಿಲ್ಲ. ಇದು ಹೆಕ್ಸಾಗಾನ್ ಶೇಪ್ ಅನಿಸುತ್ತೆ. ಸೊ ಇದೊಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ ಅಂತ ಇದು ತೊಗೊಂಡು ಬಂದೆ. ಬರೀ ಹಂಡ್ರೆಡ್ ರುಪೀಸ್ ಅಷ್ಟೇ ಅದಕ್ಕೆ. ಸೊ ಆಮೇಲೆ ಮತ್ತೆ ಬಟ್ಟೆ ಹಾಕೊಳೋಗ್ತೀನಿ. ಆಮೇಲೆ ಮತ್ತೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಬಟ್ಟೆ ಕೊಡ್ಬಾ.
ನಾವು ಬರೋಷ್ಟೊತ್ತಿಗೆ ಮಕ್ಕಳು ಸ್ಕೂಲಿಂದ ಆಲ್ಮೋಸ್ಟ್ ಬಂದಿದ್ದರು. ಬಂದೊಂದು ಮುಕ್ಕಾಲು ಗಂಟೆ ವೆಯ್ಟ್ ಮಾಡಿದ್ರು. ನಾವು ಬರೋಷ್ಟೊತ್ತಿಗೆ ಒಂದು ಆರು ಕಾಲು ಆರೂವರೆ ಆಗಿತ್ತು. ಸೊ ಇಲ್ಲಿ ಒಬ್ರಿಗೆ ಹೇಳಿದ್ವಿ, ಒಬ್ಬರು ಆಂಟಿಗೆ, ಅವರು ಅವ್ರ ಮನೇಲಿ ಮಕ್ಕಳಿದ್ರು. ಸೊ ಬಂದ ತಕ್ಷಣ ನಾನು ಕಸ ಗುಡಿಸಿ ಮಕ್ಕಳಿಗೆಲ್ಲ ಹಾಲು ಹಾಕೊಟ್ಟು ಸಮಾಧಾನ ಆದಮೇಲೆ ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಒಂದು ಐದರಿಂದ ಆರು ಪ್ಯಾಂಟನ್ನು ತೊಗೊಂಡೆ, ಒಂದು ಎರಡು ಮೂರು ಶಾರ್ಟ್ಸನ್ನು ತೊಗೊಂಡೆ ದೊಡ್ಡವನಿಗೆ. ಚಿಕ್ಕವನಿಗೆ ಶಾರ್ಟ್ಸ್ ಅಷ್ಟಿಗೆ ಅಷ್ಟಾಗಿ ಇಷ್ಟ ಆಗಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಅವನಿಗೂ ಕೂಡ ಶಾರ್ಟ್ಸ್ ತರಬೇಕು. ಮತ್ತು ಒಂದು ಆರು ಟೀ ಶರ್ಟ್ಸನ್ನು ತೊಗೊಂಡು ಬಂದೆ. ನಮ್ಮ ಮನೆಯವರು ಸಾಕು ಬಾ ನಡಿ, ಟೈಮ್ ಆಯಿತು. ಆ್ಯಕ್ಚುಲಿ ಅಲ್ಲಿ ಶಾಪಿಂಗ್ ಮಾಡುವಾಗ, ಪರ್ಚೇಸ್ ಮಾಡುವಾಗ ನಾನು ಟೈಮೇ ನೋಡಿಲ್ಲ. ಅಲ್ಲೇ ಆಲ್ಮೋಸ್ಟು ಫೋರ್ ಓ ಕ್ಲಾಕ್ ಏನೋ ಆಗಿತ್ತು. ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬಂದಿದ್ದಾಯಿತು. ಸೊ ಫೈನಲಾಗಿ ಇಷ್ಟು ತೊಗೊಂಡು ಬಂದ್ವಿ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಇನ್ನೊಂದು ಸರಿ ತೊಗೊಂಡು ಬರೋಣ ಅಂತ ಹೇಳಿ ಇದಿಷ್ಟು ತೊಗೊಂಡು ಬಂದ್ವಿ.
ಸೊ ಅದ್ರ ಜೊತೆ ಒಂದೆರಡು ಕಾಫಿ ಕಪ್ಸ್ ಕೂಡ ತೊಗೊಂಡು ಬಂದ್ವಿ. ಅಲ್ಲಿ ಬ್ಯಾಂಗ್ಳೂರಲ್ಲಿದ್ದಾಗ ಯಾವಾಗಲೂ ರೆಗ್ಯುಲರಾಗಿ ಅದನ್ನು ತೊಗೊಂಡು ಬರ್ತಿದ್ದೆ, ಇಲ್ಲಿ ತೊಗೊಂಡೇ ಬಂದಿರಲ್ಲ, ಒಡೆದೋಗ್ಬಿಟ್ಟಿತ್ತು. ಅದ್ರ ಜೊತೆ ಪುಡಿ ಸಾಲ್ಟು ಹಾಕಲಿಕ್ಕೆ ಕೂಡ ಒಂದು ಈ ಥರದ್ದೊಂದು ಇದು ತೊಗೊಂಡೆ. ಆ್ಯಕ್ಚುಲಿ ನಾನು ರೀಸೆಂಟಾಗಿ ಇನ್ನೂ ಒಂದೆರಡು ತೊಗೊಂಡಿದ್ದೆ, ಇದಕ್ಕಿಂತ ಸ್ವಲ್ಪ ಚಿಕ್ಕದು. ಸೊ ಅದಕ್ಕೂ ಆ ಪ್ರೈಸ್ಗೂ ಈ ಪ್ರೈಸ್ಗೂ ತುಂಬ ವ್ಯತ್ಯಾಸ ಇದೆ. ಸೊ ನೆಕ್ಸ್ಟ್ ಆರ್ಗನೈಸ್ ಮಾಡಿದಾಗ ನಾನು ಆ ವಿಡಿಯೋ ಶೇರ್ ಮಾಡ್ತೀನಿ, ತೋರಿಸ್ತೀನಿ ನಿಮಗೆ.
ನೋಡಿ, ನನ್ನ ಮಗ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ ಅನ್ಕೊಂಡು, ಮುದ್ದು ಮುದ್ದು ಕಂದ. ಹೊಸ ಟೀ ಶರ್ಟು, ಹೊಸ ಪ್ಯಾಂಟು ಎಲ್ಲ, ಹೊಸ ಸ್ಪೆಕ್ಸು, ಒಂದು ಲುಕ್ ಕೊಡಂಗೆ.
ವಿಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮತ್ತೆ ಮುಂದಿನ ವಿಡಿಯೋದಲ್ಲಿ. Thank you for watching. Take care. Bye bye.